ಮುಂದಿನ ನೃತ್ಯ ದರ್ಶಿನಿ ತಿಲ್ಲಾನ ದರ್ಶಿನಿ ತಿಲ್ಲಾನ ಹೇಮಶ್ರೀ, ದೀಕ್ಷಾ, ಶ್ರಾವಣಿ, ಯೋಗಿತಾ ಮತ್ತು ಲಲಿತಾ ತಂಡದವರಿಂದ. ನೋಡಿ, ಪಂಚ ಮಾಲೀಕರು ದಯವಿಟ್ಟು ಹಾಗೆ ಮುಂದಕ್ಕೆ ಹೋಗಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಮ್ಯೂಸಿಕ್ ದರ್ಶಿನಿ ತಿಲ್ಲಾನ.
ನಮಸ್ಕಾರ ಅಣ್ಣ, ಸ್ಫೂರ್ತಿ ಅವ್ರಿಗೆ. ಯಾವ ಊರಿಂದ ಬಂದಿದ್ದೀರಾ ನೀವು?
ಯಾವ ಗುಂಜೂರಿಂದ.
ಗುಂಜೂರಿಂದ. ಏನು ಎತ್ತು ತುಂಬಾ ಸೂಪರ್ ಆಗಿ ಸಾಕಿದ್ದೀರಾ, ತುಂಬಾ ಖುಷಿ ಆಗುತ್ತಾ. ಎಷ್ಟು ಗಾಸಿ ಬಿದ್ದಿರ್ಬೇಕನ್ನ ಸಾಕಕ್ಕ? ಹಾ, ಈ ಸರಿ ಗಾಡಿ ಜಾತ್ರೆ ಹೊಡಿತೀರಾ? ಹಾ, ಎಷ್ಟೆಲ್ಲ ಆಗವೆ ಓರಿಗಳು? ಎಲ್ಲ ಎರಡೆರಡಲ್ಲ. ತುಂಬಾ ಮುದ್ದು ಮುದ್ದಾಗಿ ಸಾಕಿದ್ರೆ ತುಂಬಾ ಖುಷಿ ಆಗುತ್ತೆ ನನಗಂತೂ. ಆಯ್ತಾ, ಹೋಗಿ ಮನೆಗೆ ಹೋಗಿದ ತಕ್ಷಣ ದೃಷ್ಟಿ ಒಂದು ತೆಗೀರಿ, ಸರಿನಾ? ಏನ್ ಹೇಳ್ಬೇಕು, ಚೆನ್ನಾಗಿದ್ಯಾ?
ಬಹಳ ಅದ್ಭುತ ಪ್ರದರ್ಶನ ನೀಡಿದಂತಹ ದರ್ಶಿನಿ ತಿಲ್ಲಾನ ಈ ಒಂದು ಸಂಘಕ್ಕೆ ನೀಡಿದಂತಹ ಯೋಗಿತಾ ಹಾಗೂ ತಂಡದವರಿಗೆ ಧನ್ಯವಾದಗಳು.
ಇದು ತುಂಬಾ ಅದ್ಭುತವಾದ ಪ್ರದರ್ಶನ ಇದು, hallikar horigalu show, fashion show, ಹಾಗಾಗಿ ತೋರಿಸ್ತಾ ಇದ್ದೀನಿ.
ಮುಂದಿನ ಗೀತೆ ಏಕದಂತಾಯ, ಹೇಮಶ್ರೀ, ದೀಕ್ಷಾ, ಪ್ರಣೀತಾ.
ಅಣ್ಣ ನಮಸ್ಕಾರ, ಯಾವ ಊರಿಂದ ಬಂದಿದ್ದೀರಾ? ಮಾತಾಡಿದ್ದೀರಾ ಆವಾಗಲೇ?
ಅವ ಆವೆಲ್ಲ ಮಾತಾಡಿದ್ದಾರೆ, ಆವೆಲ್ಲ ಮಾತಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ. ಆಯ್ತಾ? ಜಾಸ್ತಿ ದೂರದಿಂದ ಬಂದಿದ್ದೀರಾ.
ಇವತ್ತೇನು ನೀವು ವೇದಿಕೆಯ ಕಾರ್ಯಕ್ರಮವನ್ನ ನೋಡ್ತಿದ್ದೀರಿ. ಇವರೆಲ್ಲ ವಿಜೃಂಭಣೆಯಿಂದ ರೆಡಿಯಾಗಿ ಬಂದು
ಅಲ್ಲಿ ಹೋಗಿ ಸರ್ ಅವ್ರ
ಹಲವಾರು ಜಿಲ್ಲಾವಾರು, ಪ್ರಾಂತ್ಯವಾರು, ರಾಜ್ಯವಾರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಈ ಒಂದು ತಾಲೂಕಿಗೆ ಹೆಸರನ್ನು ತಂದಿರ್ತಕ್ಕಂಥ ಎಲ್ಲ ಪುಟಾಣಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಏಕದಂತಾಯ ಈ ಒಂದು ಸಾಂಗ್ನ ಹೇಮಶ್ರೀ ದೀಕ್ಷಾ ಪರಿಣಿತ ರಕ್ಷಾ ಈ ಒಂದು ಸಾಂಗನ್ನ
ಅಣ್ಣ ಒಂದ್ ಸೆಕೆಂಡ್.
ಅಪ್ಪೇ ನಮಸ್ಕಾರ.
ಬರಮಾಡಿಕೊಳ್ಳೋಣ.
ಹಾ ನಮಸ್ತೆ ಅಣ್ಣ.
ಯಾವ ಊರು ನಿಮ್ಮದು?
ಮ್ಯೂಸಿಕ್.
ನಮ್ದು ಮಾಲೂರ್ ಹತ್ರ ನಿದ್ರಮಂಗ್ಲ ಅಣ್ಣ.
ನಿದ್ರಮಂಗ್ಲ.
ಹಾ ಇಲ್ಲ, ಒಂದ್ ಬೀಜದೋರಿ ಒಂದ್ ಜೊತೆ ಕರು ಅಣ್ಣ.
ಎಷ್ಟು ಜೊತೆ ಇಟ್ಕೊಂಬಂದಿದ್ದೀರಾ? ಒಂದೇ ಜೊತೆನಾ? ಹಾಂ ಹಾಂ ಹಾಂ. ನಿಮ್ಮ ಹೆಸ್ರೇನಂದ್ರೆ?
ನನ್ನ ಹೆಸರು ಪ್ರಶಾಂತ್ ಅಂತ ಅಣ್ಣ.
ಎಷ್ಟು ದೂರ ಆಗುತ್ತೆ ಅಲ್ಲಿಂದ ಇಲ್ಲಿಗೆ?
ಹಾ ಆಗುತ್ತಣ್ಣ, ನೂರು ಕಿಲೋಮೀಟರ್ ಆಗುತ್ತೆ.
ನೂರು ಕಿಲೋಮೀಟ್ರ್ ಆಗುತ್ತೆ.
ಹಾ
ತುಂಬ ಖುಷಿ ಆಗುತ್ತೆ ಅಷ್ಟು ದೂರದಿಂದ ಇಟ್ಕೊಂಬಂದಿದ್ದೀರಾ. ಯಾಕಂದರೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಸುಮಾರು ಇರ್ತವೆ. ಆಯಿತಾ? ನಿಮ್ಗೆ ಪ್ರೈಸ್ ಸಿಗುತ್ತೆ ಇಲ್ವಾ ಸೆಕೆಂಡ್ರಿ ಹೇಳೋಕ್ಕಾಗಲ್ಲ.
ಹೌದೌದಣ್ಣ,
ಯಾವುದೇ ಆಗಲಿ ಸಂತೋಷವಾಗಿ ಸ್ವೀಕರಿಸಿ ಅಲ್ವಾ?
ಅಷ್ಟೇ.
ಈ ಎತ್ತುಗಳ ಜಾತ್ರೆ ನೋಡಿದ್ರೆ ನನಗಂತೂ ಎರಡು ಕಣ್ಣು ಸಾಲದು ಇವತ್ತು.
ಬರಂಗಿಲ್ಲ ಅಣ್ಣ.
ತುಂಬ ಖುಷಿ ಆಗುತ್ತೆ. ಈ ಹಳ್ಳಿಕಾರ್ ಊರಿಗ ಸಾಕ್ಬೇಕಂದ್ರೆ ಭಾರಿ ಗತ್ತಿರ್ಬೇಕು. ಅದು ಒಬ್ರಿಗೆ ಗತ್ತು, ರೈತರಿಗೆ.
ರೈತರಿಗೆ ಗೊತ್ತು.
ಕರೆಕ್ಟಾ? ರೈತರಿಗೆ ಗತ್ತಿರೋದು. ಅದನ್ನ ನೀವು ಇನ್ನೂ ಬೆಳೆಸ್ಕೊಂಡೋಗಿ ಮುಂದಿನ ಪೀಳಿಗೆ ನೀವೇ ನೀವು ಚೆನ್ನಾಗಿ ಬೆಳೆಸ್ಬೇಕು, ನೀವು ಚೆನ್ನಾಗಿ ಸಾಕಬೇಕು, ನೀವು ಇದೇ ಥರ ಬರ್ತಾ ಇರ್ಬೇಕು ನಮಗೆ.
ಬರ್ತಾ ಇರ್ತೀರಣ್ಣ, ಎಲ್ಲಾದ್ರೂ ಬಿಡಲ್ಲ ನಾವು.
ಹಾಂ, ತುಂಬ ಖುಷಿ ಆಗುತ್ತೆ. ಆಯಿತಾ? ತುಂಬ ಧನ್ಯವಾದಗಳು
Thank you thank you thank you.
ಅಣ್ಣ. ನಮಸ್ಕಾರ. ಯಾವ ಊರಿಂದ ಬಂದಿದ್ದೀರಾ ನೀವು? ಪಕ್ಕದಲ್ಲಿ ಹಳ್ಳಿ. ಯಾವ ಊರು? ಅಯ್ಯಮ್ಮನಹಳ್ಳಿ ಅಂತೇಳಿ. ಏನು ಇವು ಎಷ್ಟೆಲ್ಲ ಆಗವೆ ಹಸುಗಳು? ಹಾಂ, ಇನ್ನೂ ಅಲ್ಲಿಕ್ಕಿಲ್ಲ. ತುಂಬ ಖುಷಿಯಾಗಿ ಸಾಕ್ತೀರಾ. ಇಲ್ಲಿ ಫ್ಯಾಷನ್ ಶೋಗೂ ಹೊಡ್ಕೊಂಬಂದಿದ್ದೀರಾ, ನಮ್ಮ ಕಣ್ಣು ತುಂಬಿಸಿದ್ದೀರಾ. ನಮ್ಗೆ ಎರಡು ಕಣ್ಣು ಸಾಲದು ನೋಡೋಕ್ಕೆ. ಆಯಿತಾ? ತುಂಬ ಖುಷಿಯಾಗುತ್ತೆ. ಈ ಥರ fashion show ಮಾಡ್ಬೇಕಂದ್ರೆ ಕಡಿಮೆ ಅಂತೂ ಆಗೋದಿಲ್ಲ. ಏನೋ ಅವ್ರು ಆಯೋಜನೆ ಮಾಡಿದ್ದಾರೆ, ಅವ್ರ ಕಡೆಯಿಂದ ನಿಮ್ಗೆ ಬಹುಮಾನ ಸಿಗ್ಬೋದು, ಸಿಗದೇ ಇರೂ ಇರ್ಬೋದು. ಅವಾಗಿ ಸ್ವೀಕರಿಸಿ ಅಂತ ಹೇಳ್ತಾ. ಆಯಿತಾ? ತುಂಬ ಖುಷಿ ಆಗುತ್ತೆ ನಮಗಂತೂ. ಹಾಂ,
ಬನ್ನಿ, ನಮ್ದು ಒಂದು ಜೊತೆ ಸರ್. ಯಾವ್ದು ನಿಮ್ಮ ಚಾನಲ್ ಹೆಸರು?
ಬರ್ತೀನಿ. Durgada kannadiga ಅಂತೇಳಿ, Durgada kannadiga ಅಂತೇಳಿ.
Durgada kannadiga.
ಎಲ್ಲಿಂದ ಬಂದಿದ್ದೀರಾ ನೀವು?
ಅಯ್ಯಂನಳ್ಳಿಯಿಂದ ಸರ್.
ಅಯ್ಯಮ್ಮನಹಳ್ಳಿಯಿಂದ. ಎಷ್ಟು ಜನ ಎಷ್ಟು ಜನ ಬಂದಿದ್ದೀರಾ ಅಯ್ಯಮ್ಮನಹಳ್ಳಿಯಿಂದ?
ನಾವು ಅಯ್ಯಂನಳ್ಳಿಯಿಂದ ಎರಡು ಜೊತೆ ಮೂರು ಜೊತೆ ಬಂದಿದ್ದೀವಿ ಸರ್.
ಮೂರು ಜೊತೆ. ಹ್ಞೂ ಹೋ, ಹೊಡ್ಕೊಂಬಂದಿದ್ರೆ ತುಂಬ ಖುಷಿ ಆಗುತ್ತೆ. ಆಯಿತಾ?
ಹೌದು ಸರ್, ಖುಷಿ ಆಗುತ್ತೆ ಸರ್.
ನೀವು ಸಾಕಿರೋವೇನಾ ಇವು? ನೀವು ಸಾಕಿರೋವೇನಾ?
ಹೌದು ಸರ್, ನಾವು ನಮ್ಮ ಅಪ್ಪ ಸಾಕಿರೋದು.
ಹಾಂ ಹಾಂ ಹಾಂ. ಯಜಮಾನಮ್ಮ ನಿಮ್ಮಮ್ಮನಾ? ಅವರವರು. ಹಾಂ ಹಾಂ, ಓಕೆ ಓಕೆ, ಆಗ್ಬೋದು. ತುಂಬ ಖುಷಿ ಆಗುತ್ತೆ. ನಿಮ್ಮ ಹಳ್ಳಿಕಾರದ ಓರಿಗಳ ಮೇಲೆ ಪ್ರೇಮ ಇರೋದ್ರಿಂದ ಅಷ್ಟೊಂದು ಖುಷಿ ಆಗುತ್ತೆ ನಮಗೂ. ಈ ಫ್ಯಾಷನ್ ಶೋಗೆ ಹಳ್ಳಿಕಾರ ಓರಿಗಳೇ ಟಾಪು. ಈ ಹಳ್ಳಿಕಾರ ಓರಿಗಳು ಟ ನೋಡ್ಬೇಕಂದ್ರೆ ಖುಷಿ ಎರಡು ಕಣ್ಣು ಸಾಲದು ನನಗಂತೂ.
ಹೌದು ಸರ್, ಖುಷಿ ಆಗುತ್ತೆ.
ತುಂಬ ಖುಷಿ ಆಗುತ್ತೆ. ನಿಮ್ಮ ಹೆಸರೇನಂದ್ರೆ?
ನವೀನ್ ಅಂತ.
ನವೀನ್ ಅಂತೇಳಿ. ತುಂಬ ಧನ್ಯವಾದಗಳು.
ಇವತ್ತು ಹಳ್ಳಿಕಾರ್ ಹೋರಿಗಳು ಸ್ಪೆಷಲ್ಲು ಜಾತ್ರೆ, ತುಂಬ ಖುಷಿ ಆಗುತ್ತೆ. ಸುಮಾರು ಒಂದು ಇಪ್ಪತ್ತು ಜೊತೆವರೆಗೂ ಬಂದವರು, ಎರಡು ಕಣ್ಣು ಸಾಲದು ನೋಡಕ್ಕ. ಇದು ಪುಂಗ್ನೂರು ಕರು ಎಲ್ಲದ ಅವ್ನು ಗಿರಿ
ಏ ಕ್ರಾಪ್
ಗಿರಿ ಎಲ್ಲ ಫಿಲಪ್ ಮಾಡಿಕೊಡು, ತೋರಿಸು ಒಂದ್ಸರಿ ನೋಡೋಣ.
ಬಹಳ ಅದ್ಭುತವಾದ ಏಕದಂತಾಯ ಈ ಒಂದು ನೃತ್ಯಕ್ಕೆ ನೃತ್ಯವನ್ನು ಮಾಡಿದಂಥ ಪುಟಾಣಿಗಳಿಗೆ ನಮಿಸುತ್ತಾ ಮುಂದಿನ ಗೀತೆ ಓಂ ಶಂಭು.
ನೋಡಿ, ಈ ಥರ ಫಿಲಪ್ ಮಾಡಿಕೊಟ್ರೆ ಫಸ್ಟು ಅವರು ಎಂಟ್ರಿ ಮಾಡ್ತಾರೆ.
ಈ ಒಂದು ನೃತ್ಯಕ್ಕೆ ನೃತ್ಯವನ್ನ ಮಾಡಲು ಬರುತ್ತಿದ್ದಾರೆ ಹೆಸರಾಂತ ಕುಮಾರಿ ಯೋಗಿತಾ.
ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೆಕ್ಸ್ಟ್ ಸರಿ ಯಾರಾದರೂ ಬರೋಕ್ಕೆ ಯಾರಾದರೂ ಇಷ್ಟ ಇರೋರು ಬರ್ಬೋದು ಅಲ್ವಾ? ನೆಟ್ಟು ಸಿಗದೇ ಇರೋದಕ್ಕೆ ಭಾರಿ ವನವಾಸ ನನಗೆ.
ಇರು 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 ಇರ್ಲಿ ಇರು.
ಇರಲಿ ಇರಲಿ ಪರವಾಗಿಲ್ಲ, ಇರಲಿ ಪರವಾಗಿಲ್ಲ,
ತೋಲ್ ಪರಸ ಸರ್ ನೆಟ್ಟಿಗೆ ನಿಲ್ಸ್ಕೊಂಡು ಉಂಡು ಬ್ರೋ.
ಇರಲಿ ಇರಲಿ ಪರವಾಗಿಲ್ಲ.
ಲೇ ಆಡನ್ చూడాడు.
ಓಕೆ, ಧನ್ಯವಾದಗಳು ಸರ್.
ತುಂಬ ಖುಷಿ ಆಗುತ್ತೆ ಗುರು, ಮುದ್ದು ಮುದ್ದಾಗಿ ಸಾಕಿದ್ಯಾ ನನಗಂತೂ.
ಮ್ಯೂಸಿಕ್.
ಹಾಂ, ನೀವು ರೈತರು ಏನಾಗಿ ಸಾಕಿದ್ರು ಚೆನ್ನಾಗೇ ಸಾಕ್ತೀರಾ, ನನಗಂತೂ ಖುಷಿ ಆಗುತ್ತೆ.
ಹಾಂ, ಚೆನ್ನಾಗಿ ಚೆನ್ನಾಗಿ ಸಾಕ್ತೀವಿ.
ಈ ಇವತ್ತು fashion show ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ನನಗೆ ಹೇಳ್ರಿ.
ವರ್ಷ ವರ್ಷ ಮಾಡಬೇಕು ಅಂತ, ಹಳ್ಳಿಕಾರ ಉಳಿಬೇಕು ಅಂತ, ಚೆನ್ನಾಗಿ ಇರಬೇಕು ಅಂತ, ಹಳ್ಳಿಕಾರ ಉಳಿಸ್ಬೇಕು ಅಂತ ನಾವು ಮಾತಾ
ಹಾಂ, ಮಾಡ್ತಾ ಇದ್ದಾರೆ. ಮತ್ತು ನಿಮಗೆ ಇದ್ರಲ್ಲಿ ಪ್ರೈಸ್ ಸಿಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಸಿಗದಿದ್ರು ಪರವಾಗಿಲ್ಲ, ಸಂತೋಷ, ಸಮಪಾಲು ಅಷ್ಟೇ.
ಸನ್ ಸಮಪಾಲು.
ತುಂಬ ಖುಷಿ ಆಗುತ್ತೆ. ಮಂಜಣ್ಣ ನಮಸ್ಕಾರ. ಯಜಮಾನ್ಲ ನಿಲ್ಸ್ಕ ನಿಲ್ಸ್ಕ ಹಂಗೆ ಜೋಬಲ್ಲಿ ಹಾಕೋ, ಪರವಾಗಿಲ್ಲ. ಪ್ರೆಸ್ ಮಾಡು ಇಲ್ಲಿ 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 ನೋಡಿ ಇಲ್ಲಿ. ನಮಸ್ಕಾರ.
ಸರ್ ನಮಸ್ತೆ, ಹೇಳಿ ಸರ್.
ಯಾವೂರು ನಿಮ್ಮದು?
ಸರ್ ಇಲ್ಲ ಪಕ್ಕದಲ್ಲಿ ಗುರುವನಹಳ್ಳಿ ಗುರುವನಹಳ್ಳಿ
ಗುರುನಹಳ್ಳಿ. ತುಂಬ ಚೆನ್ನಾಗಿ ಸಾಕಿದ್ರೆ, ಮುದ್ದು ಮುದ್ದಾಗಿದ್ದಾವೆ ಹಸುಗಳು ಮಾತ್ರ. ಆಯ್ತಾ, ನಿಮ್ಮ ಹೆಸ್ರೇನಂದ್ರೆ?
ಸರ್ ರವಿಕುಮಾರ್
ರವಿಕುಮಾರ್ ಅಂತೇಳಿ. ನೀವು ನಿಮ್ಗೆ ಎಷ್ಟಾಗಿರ್ಬೋದು ವಯಸ್ಸು ಇವಾಗ, ಏಜು?
ಸರ್ ನಮ್ಮ ಟ್ವೆಂಟಿ ಏಯ್ಟ್ ಟ್ವೆಂಟಿ ಏಯ್ಟು
ಹಾಂ, ಟ್ವೆಂಟಿ ಏಯ್ಟು. ಮುಂದಿನ ಪೀಳಿಗೆಗೆ ಇದೇ ಥರ ಉಳಿಸ್ಕೊಂಡು ಹೋಗಿ, ಈ ಹಳ್ಳಿಗಾರ ಪ್ರೇಮ ಹೀಗೆ ಇರಲಿ.
ನಮ್ಮ ತಾತನ ತಾತನ ಕಾಲದಿಂದನೂ.
ಇದು.